ಮುಖಂಡ ದೇವನಹಳ್ಳಿ ಜಿಎನ್ ವೇಣುಗೋಪಾಲ್ ಮಾತನಾಡಿ, ದೇವೇಗೌಡರು 90ರ ವಯಸ್ಸಿನಲ್ಲಿ ದೇಶಕ್ಕಾಗಿ ಹೋರಾಟ ನಡೆಸುತ್ತಿದ್ದಾರೆ. ಮಾಜಿ ಸಿಎಂ ರಾಜ್ಯಕ್ಕಾಗಿ ಸಾಕಷ್ಟು ಸೇವೆ ಸಲ್ಲಿಸಿದ್ದಾರೆ. ಮಾಜಿ ಪ್ರಧಾನಿಗಳು ದೇವೇಗೌಡರು ಮತ್ತೊಮ್ಮೆ ಪ್ರಧಾನಿಯನ್ನಾಗಿ ಮೋದಿಯನ್ನ ಮಾಡಬೇಕು ಅಂತ ಹೇಳಿದ್ದಾರೆ. ಅದರಂತೆ ನಾವು ಮನೆಯಲ್ಲಿ ಕೂರದೆ ಮೋದಿಯವರಿಗಾಗಿ ಮತಯಾಚನೆ ನಡೆಸಬೇಕಾಗಿದೆ. ಮೋದಿಯವರಿಗೆ ಈ ದೇಶವೇ ಕುಟುಂಬವಾಗಿದೆ. ಈ ದೇಶ ಗೆದ್ರೆ ಮಾತ್ರ ದೇಶ ಉಳಿಗಾಲವಿದೆ ಅಂತ ತಿಳಿಸಿದ್ರು.
ಹಿಂದೆ 5 ವರ್ಷದಿಂದ ಸರ್ಕಾರ ಬಂತು, 3 ಲಕ್ಷ ಕೋಟಿ ಒಬ್ಬರ ಮೇಲೆ 60,000 ರೂಪಾಯಿ ತಲೆ ಮೇಲೆ ಇಕ್ಕಿ ನಮ್ಮನ್ನ ತಗೊಂಡೋಗಿ ಬ್ಯಾಂಕಾಗ ಅಡ ಇಕ್ಕಿ ದುಡ್ಡು ತಗೊಂಡ್ಬಂದು ನಾಡೋ ಅಂತ ಸರ್ಕಾರ ನಿಮ್ಗೆ 2,000 ಕೊಡ್ಬೇಕು ಅಂದ್ರೆ ನಿಮ್ಮನ್ನ ತಗೊಂಡೋಗಿ 60,000 ಕುದ್ವಿಕ್ತಾರೆ. ಇವತ್ತು 20,000 ನಿಮ್ಮನ್ನ ತಗೊಂಡೋಗಿ ಕುದ್ವಿಕ್ಕಿ 1 ಲಕ್ಷ ಕೋಟಿ ಸಾಲ ಕೇಳ್ತಾ ಇದ್ದಾರೆ. ಇದು ನೀವು ಅರಿವು ಮಾಡ್ಕೊಬೇಕು. ಗ್ಯಾರಂಟಿ ಯೋಜನೆಗಳು ಮನೆ ಮನೆಗೂ ಗ್ಯಾರಂಟಿ ಯೋಜನೆ. ಯಾವ ರೀತಿ ಗ್ಯಾರಂಟಿ ಕೊಟ್ಟಿದ್ದವರು? ಅಮ್ಮ, ಈ ಮನೆಯಲ್ಲಿ 5 ಜನ ಹೆಂಗಸ್ರಿದ್ದೀರಿ, 5 ಜನಕ್ಕೂ 10,000 ರೂಪಾಯಿ, 2-2 ಸಾವಿರ ರೂಪಾಯಿ ಗ್ಯಾರಂಟಿ, 2-2 ಸಾವಿರ ರೂಪಾಯಿ ಗ್ಯಾರಂಟಿ ಬರ್ತದೆ ನಿಮ್ಗೆ. ಆಯ್ತು, ನಮ್ಗೆ 10,000 ರೂಪಾಯಿ ತಿಂಗಳಿಗೆ ಎಷ್ಟಾಯ್ತು ವರ್ಷಕ್ಕೆ ಗ್ಯಾರಂಟಿ. ಅದನ್ನೇನ್ ಮಾಡಿದ್ರು? ಲಾಸ್ಟ್ ಆಗಿ ಹೇಳಿದ್ರು ಅವರು, ಎಲೆಕ್ಷನ್ ಆದ್ಮೇಲೆ ಹೇಳಿದ್ರು, ಮನೆಯಲ್ಲಿ ಯಾರೇ ಇರ್ಲಿ, ಆ ಒಂದು ಮನೆಗೆ 10 ಜನ ಇರ್ಲಿ, 20 ಜನ ಇರ್ಲಿ, ಇಬ್ರು ಇರ್ಲಿ, 5 ಜನ ಇರ್ಲಿ, ಮನೆ ಯಜಮಾನ್ತಿ, ಮನೆ ಒಡೆಯತಿ. ಆವತ್ತು ಬಾಯಾಗ ಏನಿತ್ತು ನಿಮ್ಗೆ? ಮೋಸ ಮಾಡಿದ್ ಎಷ್ಟು ಚೆನ್ನಾಗಿ ಮೋಸ ಮಾಡಿದ್ರು. ಮನೆಗಿರೋರೆಲ್ಲ ಗ್ಯಾರಂಟಿ, ಹೆಂಗಸ್ರಿಗೆಲ್ಲ ಯಾವುದೇ ಹೆಂಗಸ್ರು ಗ್ಯಾರಂಟಿ ಫ್ರೀ ಬಸ್ ಆಗೋದಂಗೆ ಅವ್ರು 2,000 ಕೊಡ್ತೀನಿ ಅಂತ ಹೇಳಿದ್ದು.
ಹೌದು ಸ್ವಾಮಿ, ನಾವ್ ಹೆಂಗ್ ಹೋಗೋದು?
ಇವತ್ತು ಸ್ವಲ್ಪ ಜನಕ್ಕೆ ಮಾತ್ರ ನಿಮ್ಮನ್ನ ಕುದುವಿಕ್ಕೆ 20,000 ತಗೊಂಡು ನಿಮಗೆ 2,000 ಕೊಡುವಂತದ್ದು ಬಂತು. ಅದೇ ರೀತಿ ಏನ್ ಮಾಡಿದ್ರು? ಎಲ್ಲರಿಗೂ ಬಸ್ ಫ್ರೀ, ಎಲ್ಲರಿಗೂ ಬಸ್ ಫ್ರೀ ಅಂದ್ಮೇಲೆ ಹೊಸ ಹೊಸ.
ಈ ಸಂದರ್ಭದಲ್ಲಿ ಕೈವಾರ ಸುಬ್ಬಾರೆಡ್ಡಿ, ಬಿಜೆಪಿ ಗ್ರಾಮಾಂತರ ಮಂಡಲ ಅಧ್ಯಕ್ಷ ರಾಜಣ್ಣ, ಬಿಜೆಪಿ ನಗರ ಘಟಕದ ಅಧ್ಯಕ್ಷ ಮಂಜುನಾಥ್ ಆಚಾರಿ, ಮಹೇಶ್ ಬೈ, ಶಿವರೆಡ್ಡಿ, ಮಂಜುನಾಥ್, ಚನ್ನಕೃಷ್ಣಪ್ಪ, ಗ್ರಾಮ ಪಂಚಾಯಿತಿ ಸದಸ್ಯರು, ಜೆಡಿಎಸ್ ಹಾಗೂ ಬಿಜೆಪಿ ಕಾರ್ಯಕರ್ತರು ಹಾಜರಿದ್ದರು. ವೆಂಕಟಚಲಪತಿ, amogghtv, Chintamani.